Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಗುರುವಾರದ ಬ್ಲಾಗ್. ನಾನು ಗುರುವಾರ ಮನೆಯಲ್ಲೆಲ್ಲ ಕೆಲಸ ಮಾಡ್ಕೊಂಡು ರಾಘವೇಂದ್ರ ಟೆಂಪಲ್ಗೆ ಹೋಗಿದ್ದೆ. ನಾನು ಮತ್ತು ನಮ್ಮ ಸೋನು ಬಂದಿದ್ಲು, ಅವಳು ರಾಘವೇಂದ್ರ ಟೆಂಪಲ್ಗೆ ಹೋಗಿದ್ದೆ. ನಾನು ಗುರುವಾರ ಮಿಸ್ ಮಾಡಲ್ಲ ಗೈಸ್, ರಾಘವೇಂದ್ರ ಟೆಂಪಲ್ಗೆ ಹೋದೇ ಹೋಗ್ತೀನಿ. ಹೋಗಲಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ. ಹಾಗೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಿಕ್ಸಿ ರೆಡಿ ಮಾಡಿಸ್ಬೇಕಾಗಿತ್ತು.
ಅದ್ರ 90 ರೂಪಾಯಿ ಖರ್ಚು ನೋಡಿ ಇದ್ರದ್ದು.
ಮಿಕ್ಸಿ ರೆಡಿ ಮಾಡ್ಸೋಕ್ಕೆ ಹೋದೆ. ಆ ಅಂಕಲ್ ಹಂಗೂ ರೇಗಿಸ್ತಾ ಇದ್ರು, ಮೇಕಪ್ ಹಾಕೊಳ್ಳೋಣ ಹೇಳಿ, ವೀಡಿಯೋ ಮಾಡ್ತೀರಿ ಮೇಕಪ್ ಹಾಕೋತೀನಿ.
ಇದು ಫುಲ್ ತಳನೇ ಹೊಂಟೋಗಿದೆ, ಚಕ್ನಟೆ ಹೊಡೆದೋಗಿದೆ, ಫುಲ್ ತಳನೇ ಹೊಡೆದೋಗಿದೆ.
ಅದೆಲ್ಲ ಮುಗಿಸ್ಕೊಂಡು
ಓಕೆನಾ? ಇದು.
ಟೈಮು 6:45 ಗೈಸ್.
ಟೈಮು ಎಷ್ಟು
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
7 ಗಂಟೆಗೆ ಹಾಗೆ ಸಂಜೆನೂ ಜನ ಜಾಸ್ತಿ ಇರ್ತಾರೆ. ನಾನು ಸಂಜೆ ಹೊತ್ತಿಗೆ ಹೋಗೋದು. ಪಾಪುಗೆ ಎಲ್ಲ ಕರ್ಕೊಂಡು ಸೋನು ಮತ್ತು ನಾನು ನಮ್ಮ ಪಾಪು ಹಿಡ್ಕೊಂಡು ಇಲ್ಲ, ನಾನು ಒಬ್ಬಳೇ ನಿಂತ್ಕೋತೀನಿ ಅಂತಂದು. ಏನೋ ಒಂಥರ ಗುರುವಾರ ಗುರುವಾರ ದೇವಸ್ಥಾನಕ್ಕೆ ಹೋದರೆ ಮನ್ಸಿಗೆ ಸಮಾಧಾನ ಆಗುತ್ತೆ ಗೈಸ್. ಅದಕ್ಕೆ ಮಿಸ್ ಮಾಡ್ದಂಗೆ ಹೋಗ್ತೀನಿ ಗುರುವಾರ. ಎಲ್ಲ ಪೂಜೆ ಮುಗಿಸ್ಕೊಂಡು ಮತ್ತು ಅವಳು ತುಪ್ಪದ ದೀಪ ಹಚ್ಚುತ್ತಾ ಇದ್ಲು. ಅವಳು ಹಚ್ಮೇಲೆ ನಾನು ಹಚ್ಚೋಣ ಅಂದ್ಬಿಟ್ಟು ಹೋದಾಗೆಲ್ಲ ತುಪ್ಪದ ದೀಪ ಹಚ್ತೀನಿ ಗೈಸ್. ದೇವ್ರ ಮೇಲೆ ನನಗೆ ತುಂಬ ನಂಬಿಕೆ ಐತೆ, ಅದಕ್ಕೋಸ್ಕರ ನೋಡಿ ಅವಳು ತುಪ್ಪದ ದೀಪ ಹಚ್ತಾ ತುಪ್ಪದ ದೀಪ ಹಚ್ಕೊಂಡು ವರ ಕೇಳ್ತಾ ಇದ್ದಾಳೆ. ಏನು ಕೇಳ್ತಾ ಇದ್ದಾಳೋ ನನಗಂತೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಅವಳು ತುಪ್ಪದ ದೀಪ ಹಚ್ತಿರೋದು. ಅವಳು ರಾಘವೇಂದ್ರಂಗೆ ಏನು ಬಂದಿದ್ರು ಅವಳು ತುಪ್ಪದ ದೀಪ ಹಚ್ಚುತ್ತಾ ಇಲ್ಲ. ಫಸ್ಟ್ ಟೈಮ್ ಹಚ್ಚಿ ತುಂಬ ವರ ಬೇಡ್ತಿದ್ದಾಳೆ. ನಾನಂತೂ ವಾರ ವಾರ ಹೋದಾಗೆಲ್ಲ ಬೇಡ್ಕೋತೀನಿ, ರಾಘವೇಂದ್ರ ಸ್ವಾಮಿ ನನಗೆ ಒಳ್ಳೇದು ಮಾಡಪ್ಪ ಅಂತ. ಹಾಗೆ ನೋಡಿ ಅಲ್ಲಿ ಹಚ್ಬಿಟ್ಟು ಇಲ್ಲಿ ಇಕ್ಬೇಕು. ನೆಕ್ಸ್ಟ್ ನಾನು ಹಚ್ಚೋಣ ಅಂದ್ಬಿಟ್ಟು ತುಪ್ಪದ ದೀಪ ನಾನು ಹಚ್ಚೋಕೆ ಹೋಗ್ತಾಯಿದ್ದೆ ಎಸ್. ನಾನು ಮಿಸ್ ಇಲ್ದಂಗೆ ವಾರ ವಾರ ಹಚ್ಚುತ್ತೀನಿ. ಏನೋ ಒಂಥರ ಸಮಾಧಾನ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಎಲ್ಲ ಇರುತ್ತೆ ಗೈಸ್. ಎಲ್ಲರೂ ಹಚ್ಕೊಂಡು ಬೇಡ್ಕೊಂಡು ಎಲ್ಲರಿಗೂ ರಾಘವೇಂದ್ರ ಒಳ್ಳೇದು ಮಾಡಲಪ್ಪ, ಹಾಗೆ ನನಗೂ ಒಳ್ಳೇದು ಮಾಡಲಪ್ಪ ಅಂತ ಬೇಡ್ಕೋತೀನಿ ಗೈಸ್ ನಾನು ಮಾತ್ರ. ಅದೆಲ್ಲ ಮುಗಿಸ್ಕೊಂಡು ಗೋಬಿ ಮಂಚೂರಿ ತಿನ್ನೋಣ ಅವಳು ನಾನು ಗೋಬಿ ಮಂಚೂರಿ ತಿಂತಾ ನನ್ನ ಮಗ ಅಂತೂ ತುಂಬ ಅವನು ಅಷ್ಟೇ ಗೋಬಿ ಮಂಚೂರಿ ಚೆನ್ನಾಗಿ ತಿಂತಾನೆ.
ಇವರೇ ನೋಡಿ ಗೈಸ್, ಗೋಬಿ ತಿಂತಾ ಇರೋರು. ಚೆನ್ನಾಗಿ ಬರ್ತೈತೆ ವಿಡಿಯೋ.
ಅವನು ತಿಂತಾನೆ ಗೈಸ್, ನನ್ನ ಮಗ ಎಷ್ಟು ತಿಂತಾರೆ ಇವಾಗೆಲ್ಲ ತಿಂತಾರೆ.
ನಾನಂತೂ ತಿನ್ನಲ್ಲ ಗೈಸ್. ಗೋಲ್ಗಪ್ಪ ತಿನ್ನಕ್ಕೆ ಬಂದು ಇವರಂತೂ ನಮ್ಮ ಭಯ ಹೇಳಂಗೆ ಇಲ್ಲ, ಕೆಲಸನೇ ಮಾಡಲ್ಲ.
ಅದನ್ನು ತಿನ್ಕೊಂಡು ಇದು ಪಾನಿ ಗೋಲ್ಗಪ್ಪ ಅಂದರೆ ನಾನಂತೂ ಗೋಲ್ಗಪ್ಪ ವಾರಕ್ಕೊಂದ್ಸಲ ತಿಂದಿಲ್ಲ ಅಂದರೆ ನಂಗೆ ಸಮಾಧಾನ ಆಗಲ್ಲ.
ಮುಂದಕ್ಕೆ ಏನಾರು ಹೇಳ್ಬೇಕಾ ಭಯ? ಕೆಲಸನೇ ಮಾಡಲ್ಲ, ಯಾವಾಗಲೂ ಸ್ಮೈಲ್ ಕೊಡ್ತಾ ಇರ್ತಾರೆ.
ಹಾಗೆ ಗೋಲ್ಗಪ್ಪ ತಿನ್ಕೊಂಡು
ನಮ್ಮನ್ ಕಂಡ್ರೆ ಆಗೋದೇ ಇಲ್ಲ ನಮ್ಮ ಬೈಯಿಂಗೆ ಅಲ್ಲ.
ಒಂದೊಂದು ಡೆಸರ್ಟ್ಸ್ ಮಾಡಿಕೊಂಡು ಬಂದ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಸ್ಟಮರ್ಸ್
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂದ್ಕೊಂಡಿದ್ದೀನಿ.
ಹೇಳಿ ಬನ್ನಿ.
ಇವಾಗ ಬಜ್ಜಿ ತಳಕ್ ಹೋಯ್ತಿದ್ದೀವಿ ನೋಡಿ ಗೈಸ್.
ನನಗಲ್ಲ ಬಜ್ಜಿ, ನನಗೇನೆ ಬಜ್ಜಿ ತಗೋತಾರೆ.
ಬನ್ನಿ, ಅದನ್ನೆಲ್ಲ ತಿನ್ಕೊಂಡು ಮತ್ತು ಬಜ್ಜಿ ತೊಗೊಳ್ಳೋಣ ಅಂತ ಹೋಗ್ತಿದ್ದೆ.
ನನ್ನೆ ಎಂತ ಗೊತ್ತಾ, ಇವರು ಬಜ್ಜಿ ತಗೊಳಕ್ ಹೋಯ್ತಾರದು. ನೆನ್ನೆ ನನಗೆ ಅಂತ ತಗೊಂಡಿದ್ರು ಸಂತೆಲಿ, ಅದನ್ನ ಇವ್ರು ತಿನ್ಕೊಬಿಟ್ಟಿದ್ದಾರೆ.
ಬಜ್ಜಿ ಯಾಕೆ ಗೊತ್ತಾ ಗೈಸ್? ಮೊನ್ನೆ ಬಜ್ಜಿ ನಾನೆಲ್ಲ ತಿನ್ಕೊಬಿಟ್ಟಿದ್ದೆ, ಅವಳಿಗೆ ಕೊಟ್ಟಿಲ್ಲ.
ನಾನು ಊಟ ಟೈಮಲ್ಲಿ ಕೇಳ್ತಾ ಇದ್ದೀನಿ, ಬಜ್ಜಿನೇ ಕೊಡ್ತಿಲ್ಲ, ಬಜ್ಜಿನೇ ಇಲ್ಲ ಅಲ್ಲಿ ಬ್ಯಾಗಲ್ಲಿ.
ಅದಕ್ಕೋಸ್ಕರ ಮತ್ತೆ ತರೋಣ ಅಂದ್ಬಿಟ್ಟು ಹೋದೆವು ಗಾಯ್ಸ್.
ಅದಕ್ಕೆ ಇವಾಗ
ಬಜ್ಜಿನ
ಅದಕ್ಕೆ ನೋಡಿ ಗೈಸ್, ತೊಗೊಳಕ್ ಹೋಗ್ತೀವಿ.
ಕೊಡ್ಸಕ್ ಬಂದವ್ರೆ. ಮಾಡು.
ಅಲ್ಲಿಂದ ಮನೆಗೆ
ಮಮ್ಮಿ
ಬಜ್ಜಿ ಮಾಡ್ತೀವಿ.
ಬಂದು ಬಜ್ಜಿ ತೊಗೊಂಡು ನಮ್ಮ ಮನೆಗೆ ಬಂದು ಅವ್ರ ಜೊತೆ ದಾರಿಗೆ ಬಂದು ನೋಡಿ ಗೈಸ್, ನನ್ನ ಮಗ ಯಾವ ಥರ ಆಟ ಆಡ್ತಾನೆ ಅಂದರೆ, ಅಪ್ಪ ಸಖತ್ತು ತೀಟೆ ಆಗ್ಬಿಟ್ಟಿದ್ದಾನೆ ಇವಾಗ ಇವಾಗ.
ಮಮ್ಮಿ ಮಮ್ಮಿ.
ತುಂಬ ಚೆನ್ನಾಗಿ ತೀಟೆ ಆಗ್ಬಿಟ್ಟಿದ್ದಾನೆ.
ಇಡು, ನೀನ್ ತೋರಿಸಲ್ಲ, ಅದು ತೋರಿಸ್ತಿದ್ದೀನಿ.
ಇವನು ಏನೋ ಮಾಡ್ತಾ ಇದ್ದಾನೆ, ಇವನು ನೋಡ್ತಾ ಇದ್ದಾನೆ.
ಇಡು. ಹಲೋ.
ಈ ವಿಡಿಯೋ ಅಷ್ಟು ನಿಮಗೆಲ್ಲ ಇಷ್ಟ ಆಯಿತು ಅನ್ಕೊಂಡು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್.
ತಲೆ ತಲೆ ತಲೆ.
ನೋಡಿ, ನನ್ನ ಮಗನ ಕಿಟಕಿಯಲ್ಲೇ ಇಸ್ಕೋತಾ ಇದ್ದಾಳೆ ನೋಡಿ ಗಾಯ್ಸ್. ಕಿಟಕಿಯಿಂದನೂ ನನ್ನ ಮಗ ಈಚೆ ಬರಂಗೆ ಆಗ್ಬಿಟ್ಟೆ ಇವಾಗ ಇವಾಗ.
ಗುಂಡ.
ಬಾಯ್ ಬಾಯ್.
ಗುಂಡ ಒಳಕ್ ನುಗ್ಬಿಟ್ಟ.